ಮೊದಲು ಈ ವಿಡಿಯೋ ತುಣುಕು ನೋಡಿ.
कि अगर आज के युग में सुदामा श्री कृष्ण को एक पोटली में चावल देते, वीडियो निकल आती, सुप्रीम कोर्ट में PIL हो जाती और जजमेंट आता कि भगवान कृष्ण को भ्रष्टाचार में कुछ दिया गया और भगवान कृष्ण भ्रष्टाचार कर रहे हैं।
ನೋಡಿದ್ರಲ್ವಾ, ಇಲ್ಲಿ ನಮ್ಮ ಪ್ರಧಾನಿ ಮೋದಿ ಅವರು ಸುಪ್ರೀಂ ಕೋರ್ಟ್ನ ನಿಂದನೆ ಮಾಡ್ತಾ ಇದ್ದಾರೆ ಒಂದು ಉದಾಹರಣೆ ಕೊಟ್ಟು. ಸುಧಾಮ ಚಾವಲ್ ಅಂದರೆ ಅವಲಕ್ಕಿನ ತಗೊಂಡು ತನ್ನ ಸ್ನೇಹಿತನಾದಂಥ ಕೃಷ್ಣನಿಗೆ ಪ್ರೀತಿಯಾಗಿ ಕೊಡ್ತಾನೆ. ಅದನ್ನು ಫೋಟೋ ಹೊಡ್ಕೊಂಡಿರುವಂಥ ಕೆಲವರು ಸುಪ್ರೀಂ ಕೋರ್ಟ್ಗೆ ಹೋಗಿ PIL ಹಾಕ್ತಾರೆ. ಆಗ ಸುಪ್ರೀಂ ಕೋರ್ಟ್ ಇದೊಂದು ಭ್ರಷ್ಟಾಚಾರ ಅಂತಂದು ತೀರ್ಪು ಕೊಡುತ್ತೆ. ಅಂದರೆ ಸುಪ್ರೀಂ ಕೋರ್ಟ್ ಇಷ್ಟೊಂದು ನೀಚ ಮಟ್ಟಕ್ಕೆ ಹೋಗಿದೆ ಅನ್ನೋ ಥರ ಈ ಉದಾಹರಣೆ. ಅರೆ, ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವದ ದೇಶದ ಉನ್ನತ ಸ್ಥಾನಮಾನದಲ್ಲಿರುವ, ಅಂದರೆ ಪ್ರಧಾನಿ ಸ್ಥಾನಮಾನದಲ್ಲಿರುವಂತಹ ಒಬ್ಬ ವ್ಯಕ್ತಿ ಅದೇ ದೊಡ್ಡ ಸಂವಿಧಾನದ ಬಹುಮುಖ್ಯವಾದಂತಹ ನ್ಯಾಯಾಂಗದ, ಅದರಲ್ಲೂ ಸುಪ್ರೀಂ ಕೋರ್ಟ್ನ ಈ ಥರ ಈಗೆಳೀತಾ ಇರೋದಕ್ಕೆ ಕಾರಣ ಏನು? ಮೋದಿ ಸುಪ್ರೀಂ ಕೋರ್ಟ್ನ ಇಷ್ಟೊಂದು ಆಕ್ರೋಶದಿಂದ ಏಕೆ ಮುಗಿಬೀಳ್ತಾ ಇದ್ದಾನೆ ಸುಪ್ರೀಂ ಕೋರ್ಟ್ ಮೇಲೆ ಅಂತಂದು ನೋಡಿದ್ರೆ, ಅದಕ್ಕೆ ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಒಂದು ತೀರ್ಪು, ಆ ತೀರ್ಪು ಈತನಿಗೆ ಇಷ್ಟೊಂದು ಆಕ್ರೋಶ ತಂದಿದೆ. ಆ ತೀರ್ಪೇನು ನಮ್ಮ ಸಂಸ್ಕೃತಿಗೆ ವಿರುದ್ಧವಾದಂತಹ ತೀರ್ಪಲ್ಲ ಅಥವಾ ದೇಶದ್ರೋಹದ ತೀರ್ಪಲ್ಲ. ಆ ತೀರ್ಪು ಏನಪ್ಪ ಅಂತಂದರೆ, BJPಯ ಬ್ರಹ್ಮಾಂಡ ಭ್ರಷ್ಟಾಚಾರವಾದಂತಹ ಸಾವಿರಾರು ಕೋಟಿ ಲೂಟಿ ಮಾಡಿದಂತಹ ಎಲೆಕ್ಟೋರಲ್ ಬಾಂಡ್ ಹಗರಣ, SBI ಬ್ಯಾಂಕ್ನ ದಳ್ಳಾಳಿ, ತರವಲ್ಲದ ಈ ಬ್ಯಾಂಕ್ನ ದಳ್ಳಾಳಿಯಾಗಿಟ್ಕೊಂಡು ಸಾವಿರಾರು ಕೋಟಿ, ಪ್ರಪಂಚದಲ್ಲೇ ಒಂದು ದೊಡ್ಡ ಹಗರಣ, ಅದರ ತೀರ್ಪು ಮೊನ್ನೆ ಮೊನ್ನೆ ಕೊಡ್ತು. ನಿಮಗೆಲ್ಲ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೇನೂ ಇರಬಹುದು. ಯಾಕೆ ಹಿಂಗಂತ ಇದ್ದೀನಿ ಅಂತಂದರೆ, ಜನಗಳಿಗೆಲ್ಲ ಗೊತ್ತಾಗೋದು ಮೀಡಿಯಾ ಮುಖಾಂತರ, ಇವತ್ತಿನ ಕಾಲಮಾನದಲ್ಲಿ ಟಿವಿಗಳ ಮುಖಾಂತರ. ಆದರೆ ಬಹಳಷ್ಟು ಟಿವಿಗಳು, 90-95% ಟಿವಿಗಳು ಇದನ್ನು ಟೆಲಿಕಾಸ್ಟ್ ಮಾಡಲೇ ಇಲ್ಲ. ಯಾಕೆ ಅಂತಂದರೆ ಎಲ್ಲರೂ ಮೋದಿಗೆ ಬುಕ್ಕಾಗಿ ಹೋಗ್ಬಿಟ್ಟಿದ್ದಾರೆ.
ಮೋದಿಯ ಪ್ರಸಾದದಲ್ಲಿ ಇವರೆಲ್ಲ ಮುಳುಗೆದ್ದೊಳ್ತಿದ್ದಾರೆ, ಭಜನೆ ಮಾತ್ರ ಮಾಡ್ತಾರೆ. ವಿರುದ್ಧವಾದದ್ದನ್ನು ಇಷ್ಟರವರೆಗೂ ತೋರಿಸಲಿಲ್ಲ, ಇಷ್ಟು ದೊಡ್ಡ ಹಗರಣ ಆದರೂ ತೋರಿಸಲಿಲ್ಲ. ಹಂಗಾಗಿಬಿಟ್ಟು ನಮಗೆ ಯಾರಿಗೂ ಗೊತ್ತೇ ಇಲ್ಲ. ಒಂದು ಕಾಲದಲ್ಲಿ ಸರ್ಕಾರಗಳಲ್ಲಿ ಏನಾದರೂ ಭ್ರಷ್ಟಾಚಾರ ನಡೆದ್ರೆ, ಈಗ 2G spectrum ಹಗರಣ, ಆಮೇಲೆ ಬೋಫೋರ್ಸ್ ಹಗರಣ, ಇಂಥವೆಲ್ಲ ನಮಗೆ ಬಾಯಿಗೆ ಬರ್ತಾ ಇದ್ದಾವೆ ಈಗ. ಅಂಥ ಹಗರಣಗಳನ್ನೆಲ್ಲ ಟಿವಿಗಳು ಇವೆಲ್ಲನೂ, ಪೇಪರ್ ಮಾಧ್ಯಮ, ಟಿವಿಗಿಂತ ಪೇಪರ್ ಮಾಧ್ಯಮ ಇವೆಲ್ಲ ಜನಸಾಮಾನ್ಯರಿಗೂ ಹೇಗೆ ಮುಟ್ಟಿಸ್ಬಿಟ್ವು ಅಂದರೆ, ಜನ ಆಕ್ರೋಶ ಭರಿತರಾಗಿ ಈ ಭ್ರಷ್ಟಾಚಾರ ನಡೆದಿದೆ ಅಂತಂದು ಅದಕ್ಕೆ ವಿರುದ್ಧವಾಗಿ ಗೌರ್ಮೆಂಟ್ಗಳೇ ಬಿದ್ದೋದ್ವು. ಹಂಗೆ ಬಿದ್ದೋಗಬಾರ್ದು ಅಂತ ಇವತ್ತು ಏನು ನಡೆದ್ರೂ ಮುಚ್ಚಾಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಮೋದಿ ಸಾಹೇಬರು ಇವತ್ತು ಮೀಡಿಯಾನೆಲ್ಲ ತಮ್ಮ ಪಾಕೆಟ್ಗೆ ಹಾಕ್ಕೊಂಡಿದ್ದಾರೆ, ತಮ್ಮ ಕೋಟ್ ಜೋಬ್ಗೆ ಹಾಕ್ಕೊಂಡು ಬಿಟ್ಟಿದ್ದಾರೆ. ಅವ್ರು ಈಚೆಗೆ ಬರೋದು ಯಾವಾಗಂದರೆ ಮೋದಿಗೆ ಭಜನೆ ಮಾಡೋದಕ್ಕೆ ಮಾತ್ರ. ಇರಲಿ, ಅದಲ್ಲ ಟಾಪಿಕ್ ಇವತ್ತು. ಮೊನ್ನೆ ನಮ್ಮ ಈ ಸುಪ್ರೀಂ ಕೋರ್ಟ್ ಈ ಎಲೆಕ್ಟೋರಲ್ ಬಾಂಡ್ ವಿಚಾರದಲ್ಲಿ ಮಧ್ಯವರ್ತಿ ದಳ್ಳಾಳಿಯಾಗಿದ್ದಂತಹ ಈ SBIನ ಚೇರ್ಮನನ ಬಾರ್ಕೋಲ್ ತಗೊಂಡು ಹೇಗೆ ಚಳ್ಳು ಚಳ್ಳು ಅಂತ ಬಾರಿಸ್ತು ಅಂತಂದರೆ, ಈ ನ್ಯಾಯಾಂಗದ ಮೇಲೆ ನಂಬಿಕೆ ಇಟ್ಟು ನಮಗೆಲ್ಲರಿಗೂ ಅವತ್ತು ಒಂದು ಖುಷಿ ಪಡುವಂತಹ ಒಂದು ಸುದಿನ. ಹಿಂಗಾಗ್ಬಿಟ್ಟೆ ಅದರ ಪರೋಕ್ಷ ಏಟು ಬಿದ್ದದ್ದು ಯಾರಿಗೆ ಅಂತಂದರೆ ಮೋದಿ ಅವರಿಗೆ. ಅದೇನೋ ಹೇಳ್ತಾರಲ್ವ, ಕುಂಬಳಕಾಯಿ ಕಳ್ಳ ಅಂತಂದರೆ ಹೆಗಲು ಮುಟ್ಕೊಂಡು ನೋಡ್ಕೊಂಡ ಅಂತಂದು. ಇವತ್ತು ಹೆಗಲು ಮುಟ್ಕೊಂಡು ನೋಡಿಕೊಂಡು ಉರ್ದುರ್ದು ಬೀಳ್ತಾ ಇರೋದು ಈ ಸುಪ್ರೀಂ ಕೋರ್ಟ್ ಮೇಲೆ ಇದೇ ಕಾರಣಕ್ಕೆ. ಏನೋ ಹೇಳ್ತಾನಲ್ಲ, ನಾನು ತಿನ್ನೋಲ್ಲ, ತಿನ್ನೋಕೆ ಬಿಡೋಲ್ಲ, ಹಿಂಗೆಲ್ಲ ಬಿಲ್ಡಪ್ ಕೊಟ್ಟು ಸರ್ವಶ್ರೇಷ್ಠ ನಾಯಕ ಅಂತಂದು ಪೋಸ್ ಕೊಡ್ತಿದ್ದಾಗ ಈ ಸುಪ್ರೀಂ ಕೋರ್ಟ್ ಈತನ್ನ ಆ ಭಂಡಾರನ ಬಯಲಿಗೆ ಎಳೆದು ಬಿಡ್ತಲ್ಲ, ಅದಕ್ಕೆ ಈತನಿಗೆ ಇಷ್ಟೊಂದು ಉರಿ, ಅದಕ್ಕೆ ಇಂಥ ಒಂದು ಕ್ಷುಲ್ಲಕ ತರವಲ್ಲದ ಕಾರಣ ಕೊಟ್ಟು ಸುಪ್ರೀಂ ಕೋರ್ಟ್ನ ಹೀಗೆಳಿತಾ ಇರೋದು. ಈ ಉದಾಹರಣೆ ನೋಡೋದಾದ್ರೆ ಈತ ಇಂಥದ್ದೊಂದು ಉದಾಹರಣೆ ಯಾಕೆ ಕೊಟ್ಟ ಅಂದರೆ, ಈತನಿಗೆ ಅನ್ನಕ್ಕೆ ಮತ್ತು ಹಣಕ್ಕೆ ವ್ಯತ್ಯಾಸನೇ ಗೊತ್ತಿಲ್ವೇ? ಅನ್ನ ಅಂದರೆ ಏನು? ಇವತ್ತು ನಮ್ಮ ಹಳ್ಳಿ ಕಡೆ ಬನ್ನಿ, ಎಲ್ಲೋ ತೋಟದಲ್ಲೋ ಮನೆಯಲ್ಲೋ ಎಲ್ಲಾದರೂ ಊಟ ಬರ್ತಿರಲಿ, ಅಲ್ಲಿಗೆ ಯಾರಾದರೂ ಬರಲಿ, ಪರಿಚಯ ಇರೋರು ಇಲ್ಲದೆ ಇರೋರು ಯಾರು ಬಂದರೂ ಕೂಡ ಬನ್ನಿ ಊಟ ಮಾಡಿ ಅಂತೀವಿ. ಒಂದಲ್ಲ ನಾಲ್ಕು ಸತಿ ಕರೆದು ಕುಂದ್ರಿಸ್ಕೊಂಡು ನಮಗೆ ಸಾಲದೆ ಬಂತಿದ್ರು ಕೂಡ ಹಂಚ್ಕೊಂಡು ತಿಂತೀವಿ. ಅನ್ನದ ಗುಣ ಅಂಥದ್ದು. ಈ ಅನ್ನ ಯಾರಾದರೂ ಕೊಟ್ಟರೆ ಆಗಲಿ ತಿಂದರೆ ಆಗಲಿ ತಪ್ಪು ಅಂತಂದು ಯಾವತ್ತೂ ಭಾವಿಸೋದಿರಲಿ, ಅದು ಕೊಡೋದು ಸಮರ್ಪಣಾ ಭಾವ, ಸ್ವೀಕರಿಸೋದು, ಕೃತಜ್ಞತಾ ಭಾವ. ನಮ್ಮ ಸಂಸ್ಕೃತಿಯಲ್ಲೇ ಈ ಅನ್ನ, ಅನ್ನ ಅಂದರೆ ಏನು? ಜೀವಧಾತು. ಇಂಥ ಒಂದು ಅನ್ನದ ಉದಾಹರಣೆ ಕೊಡ್ತಾನ ಆ ದುಡ್ಡಿಗೆ. ಅದೇ ದುಡ್ಡಂದರೆ ಏನು? ಈಗ ಅನ್ನ ತಿನ್ನೋವಾಗ ಯಾರನ್ನಾದ್ರೂ ಕರಿತೀವಿ, ಅದೇ ಥರ ದುಡ್ಡು ಎಣಿಸೋವಾಗ ಬನ್ರಪ್ಪ ಒಂದು ನಾಲ್ಕು ನೋಟ್ ಕೊಡ್ತೀನಿ ಅಂತಂದು ಯಾರಾದರೂ ಅಂತಾರ? ಹಣ ಅಂದರೆ ಏನು? ಆಸೆ, ದುರಾಸೆ, ಪ್ರಲೋಭನೆ. ಅಂಥ ಹಣಕ್ಕೂ ಅನ್ನಕ್ಕೂ ಲಿಂಕ್ ಮಾಡಿ ಈ ಮನುಷ್ಯ ಸುಪ್ರೀಂ ಕೋರ್ಟ್ನ ಈಗೆಳೆಯೋದಕ್ಕೆ ಒಂದು ಉದಾಹರಣೆ ಕೊಡ್ತಾನಲ್ಲ, ಈತನ ಮನೋಭಾವ ಎಂಥದ್ದು? ಈತನಿಗೆ ಏನು ಅನ್ನಕ್ಕೂ ಹಣಕ್ಕೂ ಇರೋ ವ್ಯತ್ಯಾಸನೇ ಗೊತ್ತಿಲ್ವಾ? ಗೊತ್ತಿಲ್ಲದೆ ಏನು? ಗೊತ್ತಿಲ್ಲದೇನೆ ಆ ಮಟ್ಟಕ್ಕೆ ಹೋಗ್ತಾನ ಚಾಣಾಕ್ಷ ರಾಜಕಾರಣಿ. ಈತನಿಗೆ ಅಷ್ಟು ಮಾತ್ರ ಗೊತ್ತಿಲ್ವಾ? ಗೊತ್ತಿದೆ. ಆದರೆ ಯಾಕೆ ಈ ಉದಾಹರಣೆ ಕೊಟ್ಟ ಅಂತಂದರೆ, ಈತನ ರಾಜಕೀಯ ಜೀವನದುದ್ದಕ್ಕೂ ಈತ ಮಾಡಿದ್ದು ಇದನ್ನೇ. ಏನು ಅಂತಂದರೆ, ದೇವರು, ಧರ್ಮ, ರಾಮಾಯಣ, ಮಹಾಭಾರತ ಅಂತ ಪುರಾಣ ಪುಣ್ಯಕಥೆಗಳನ್ನು ತಂದು ಬಿಡೋದು. ಯಾಕೆಂತಂದರೆ ನಮ್ಮ ಸಂಸ್ಕೃತಿಯಲ್ಲಿ ಈ ದೇವರು, ದಿಂಡ್ರು ಇವೆಲ್ಲ ಅಂತಿದ್ದಂಗೆ ಜನಗಳು ಭಾವನಾ ಲೋಕಕ್ಕೆ ಹೋಗಿಬಿಡ್ತಾರೆ. ಹಿಂಗೆ ಭಾವನಾತ್ಮಕವಾಗಿ ಜನಗಳನ್ನ ಮೋಡಿ ಮಾಡಿಬಿಟ್ಟು ಈತ ಸುಳ್ಳನ್ನೇ ಸತ್ಯ ಅಂತಂದು ಹೇಳೋದು. ಜೊತೆಗೆ ತಾನು ಏನು ಜನಗಳಿಗೆ ಹೇಳ್ಬೇಕಾಗಿದೆಯೋ ಅದನ್ನ ಈ ಭಾವನಾತ್ಮಕಗೊಳಿಸಿ ಹೇಳ್ಬಿಡೋದು. ಆಗ ಅದನ್ನು ಬಹಳ ಕ್ಲೀನಾಗಿ ಸ್ವೀಕಾರ ಮಾಡ್ಕೊಂಡು ಬಿಡ್ತಾರೆ. ಹಿಂಗೆ ಸ್ವೀಕಾರ ಮಾಡ್ಕೊಂಡಿದ್ವೆಲ್ಲ ಓಟ್ಗಳಾಗಿ ಪರಿವರ್ತನೆ ಆಗುತ್ತೆ. ಹಿಂಗಾಗಿ ಈ ಮೋದಿ ಇದನ್ನು ನೋಡು, ಮೋದಿ ಅಲ್ಲ, ಈತ ಮೋಡಿ ಮಾಡ್ತಾ ಇರೋದು, ವಾಸ್ತವವಲ್ಲ. ಮೋಡಿ, ಮೋಡಿ, ಮೋದಿ ಅನ್ನಬಾರ್ದು. ನಾನು ತೆಲುಗಿನಲ್ಲಿ ಕೆಲವು ನೋಡ್ತಾ ಇರ್ತೀನಿ, ಅವರು ಮೋದಿ ಅನ್ನೋಲ್ಲ, ಮೋಡಿ ಅಂತಾರೆ. ನಮ್ಮ ಮೋಡಿ ಅಂದರೆ ಏನಂತಾರೆ? ಮೋಹಿತರನ್ನಾಗಿ ಮಾಡೋದು, ಸುಳ್ಳನ್ನು ನಿಜ ಅಂತ ನಂಬಿಸೋದು, ಅದೇ ಮೋಡಿ ಮಾಡೋದಲ್ವ? ಈತ ಮಾಡ್ತಾ ಇರೋದು ಹೆಸರಿಗೆ ತಕ್ಕಂತೆ ಅದನ್ನೇನು ಏನು ಜನಗಳನ್ನೆಲ್ಲ ದೇವರು ಧರ್ಮದ ಹೆಸರಿನಲ್ಲಿ ಮೋಡಿ ಮಾಡ್ತಾ ಇದ್ದಾನೆ. ಇನ್ನ ಒಂದು ವಿಚಾರ, ನೀವು ಇತಿಹಾಸ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಈ ಇತಿಹಾಸದುದ್ದಕ್ಕೂ ಸರ್ವಾಧಿಕಾರಿಗಳಿದ್ದಾರಲ್ಲ, ಅವರು ಮಾಡಿದ್ದು ಇಂಥದ್ದೇ ಕೆಲಸನ. ಏನು ಅಂತಂದರೆ, ಬಹುಸಂಖ್ಯಾತರನ್ನು ಓಲೈಸ್ತಾ ಅಲ್ಪಸಂಖ್ಯಾತರ ಮೇಲೆ ಜೂ ಬಿಡೋದು, ಅಂದರೆ ಜನಾಂಗೀಯ ದ್ವೇಷವನ್ನು ಬಿತ್ತೋದು, ಆ ಮೂಲಕ ಬಹುಸಂಖ್ಯಾತರ ಓಟುಗಳನ್ನು ಪಡ್ಕೊಳ್ಳೋದು.
ಇನ್ನು ಎರಡನೇದಾಗಿ, ಈಗ ಏನು ಮೋದಿ ಉದಾಹರಣೆ ಕೊಟ್ಟು ಈಗ ಹೇಳ್ತಿದ್ದಾನೋ ಹಂಗೆ ತಮಗೆ ವಿರುದ್ಧವಾದಂತಹ ಕೋರ್ಟ್ಗಳನ್ನ ನಿಂದನೆ ಮಾಡೋದು, ಅವುಗಳ ಶಕ್ತಿಯನ್ನು ಕುಗ್ಗಿಸೋದು. ಇನ್ನು ಮೂರನೇದಾಗಿ ಸಂಸ್ಥೆಗಳು, ತನಿಖಾ ಸಂಸ್ಥೆಗಳು, ಸ್ವಾಯತ್ತ ತನಿಖಾ ಸಂಸ್ಥೆಗಳಿರ್ತಾವಲ್ಲ, ಅವುಗಳನ್ನ ತಮ್ಮ ಕಪಿ ಮುಷ್ಟಿಯಲ್ಲಿ ಹಿಡ್ಕೊಂಡ್ಬಿಟ್ಟು ವಿರೋಧಿಗಳ ಮೇಲೆ ಅವುಗಳನ್ನ ಪ್ರಯೋಗಿಸಿ ಅವ್ರನ್ನ ನಿಸ್ಸಾರಗೊಳಿಸೋದು. ಇವೆಲ್ಲ ನಾವು ಇತಿಹಾಸ ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಇದು ಸರ್ವಾಧಿಕಾರಿಯ ಲಕ್ಷಣಗಳು. ಈ ಮೋದಿ ಕೂಡ ಸರ್ವಾಧಿಕಾರಿ ಅನ್ನೋದಕ್ಕೆ ಈಗಾಗಲೇ ಆತ ನಡೆದು ಬಂದ ಹೆಜ್ಜೆ ಗುರುತುಗಳಲ್ಲಿ ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈಗ ಆತ ಶಿಖರದ ಕಡೆ ಹೋಗ್ತಾ ಇದ್ದಾನೆ. ಆದರೆ ಅದನ್ನು ತಡಿಬೇಕಾಗಿದ್ದು ಯಾರು ಅಂತಂದರೆ ಜನ. ಜನ ಈತನ ಮಂಕು ಬೂದಿಯಲ್ಲಿ, ಈತನ ಒಂದು ಭಾವನಾತ್ಮಕವಾದಂತಹ ಒಂದು ಸುಳ್ಳಿನ ಪ್ರಪಂಚದಲ್ಲಿ ಇದ್ದು ಬಿಟ್ಟಿದ್ದಾರೆ ಈಗಾಗಲೇನು. ಅದರಲ್ಲಿದ್ದ ನಾವು ಇಂತಹ ಉದಾಹರಣೆಗಳು ಸಿಕ್ಕಿದಾಗ ಈ ಉದಾಹರಣೆಗಳೊಂದಿಗೆ ಈತ ಎಷ್ಟು ಅಪಾಯಕಾರಿ ವ್ಯಕ್ತಿ, ಪ್ರಜಾಪ್ರಭುತ್ವ ಮುದ್ದೆ ಎಂಥ ಗಂಡಾಂತರಕ್ಕೆ ಸಿಲುಕೊಳ್ಳುತ್ತೆ ಅನ್ನೋದನ್ನೆಲ್ಲ ನಾವು ಬಿಡಿಸಿ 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 ಜನಗಳಿಗೆ ಹೇಳುವಂತಹ ಒಂದು ನಿರಂತರ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನದ ಭಾಗನೇ ಈ ವಿಡಿಯೋ. ನೋಡ್ತಿರುವಂತಹ ವೀಕ್ಷಕರು ದಯವಿಟ್ಟು ಇದನ್ನು ಹೆಚ್ಚು ಜನ ನೋಡೋಂತೆ ಶೇರ್ ಮಾಡಿ. ನಾನೇನು ಯೂಟ್ಯೂಬ್ನಲ್ಲಿ ವ್ಯೂಸ್ ಜಾಸ್ತಿ ಬಂದರೆ ದುಡ್ಡು ಬರುತ್ತೆ ಅಂತಂದೇನೋ ಅಂತಾರಲ್ಲ, ದುಡ್ಡಿಗಾಗಿ ಯಾವತ್ತೂ ಮಾಡ್ತಾ ಇಲ್ಲ. ಸಾಮಾಜಿಕ ಕಳಕಳಿಯಿಂದ ಒಂದು ಪ್ರಜ್ಞಾವಂತನಾಗಿ, ಸ್ವಲ್ಪ ವಿದ್ಯಾವಂತನಾಗಿ, ನಾಳೆ ನಮಗೆ ಪ್ರಜಾಪ್ರಭುತ್ವ ಗಂಡಾಂತರ ಬಂದರೆ ನಮ್ಮ ಸ್ವಾತಂತ್ರ್ಯ ಹರಣವಾಗುತ್ತೆ, ನಾವಿಲ್ಲಿ ಬದುಕೋದು ಕಷ್ಟ ಆಗುತ್ತೆ, ಮತ್ತೆ ಈ ಬ್ರಿಟಿಷರ ಕಾಲ ಏನಿರುತ್ತೆ ನೋಡು, ಅದಕ್ಕಿಂತ ಅಧ್ವಾನವಾದ ಕಾಲ ಬರುತ್ತೇನೋ ಅನ್ನೋ ಒಂದು ಆತಂಕ ಮತ್ತು ಭಯದಿಂದ ಇಂಥದ್ದೊಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮಗಿದು ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ಇದನ್ನು ಹೆಚ್ಚಾಗಿ ಜನಕ್ಕೆ ತಲುಪಿಸ್ಬೇಕು. ಇಂಥ ವಿಡಿಯೋಗಳು ಯಾವಿದ್ರೂ ಕೂಡ ಜನಗಳಿಗೆ ತಲುಪಿಸ್ಬೇಕು, ಅವರಲ್ಲಿ ಒಂದು ಜಾಗೃತಿ ಮೂಡಿಸ್ಬೇಕು. ನಮ್ಮ ಬೇರೆ ಮಾರ್ಗನೇ ಇಲ್ಲ. ಜನ ಈಗಾಗಲೇ ಬಹಳಷ್ಟು ಸ್ವಲ್ಪ ಎಚ್ಚರ ಬರ್ತಾ ಇದೆ. ಆ ಎಚ್ಚರವನ್ನು ನಾವು ಇನ್ನಷ್ಟು ತಟ್ಟಿ ತಟ್ಟಿ ಎಬ್ಬರಿಸಿ ಜನಗಳಿಗೆಲ್ಲ ಮನದಟ್ಟು ಮಾಡಬೇಕು. ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇನ್ನೇನು ಬಹಳ ಹತ್ತಿರದಲ್ಲಿದೆ. ಇಷ್ಟರಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಇಂಥ ಒಂದು ಪ್ರಯತ್ನಗಳಿಂದ ನಾವು ಜನಗಳನ್ನ ಜಾಗೃತಿಗೊಳಿಸಬೇಕಾಗಿದೆ. ಮತ್ತು ನಮ್ಮ ಪ್ರಜಾಪ್ರಭುತ್ವ, ನಮ್ಮ ಸುಂದರವಾದಂಥ ಪ್ರಜಾಪ್ರಭುತ್ವ, ಇವತ್ತು ಏನು ನೆಮ್ಮದಿಯಾಗಿದ್ದೀವಿ, ಆ ನೆಮ್ಮದಿ ಮುಂದುವರಿಬೇಕು. ನೆಮ್ಮದಿ ಕೆಡಿಸೋರ್ನ ಮೊದಲು ಕೆಡವಬೇಕು. ಏನು ಕೋಟ್ಯಾನು ಕೋಟಿ ಜನಸಂಖ್ಯೆಯಲ್ಲಿ ಮೋದಿ ಅಂತಂದಲ್ಲ, ಬಹಳಷ್ಟು ಜನ ಇದ್ದಾರೆ. ಸಾಮಾಜಿಕ ಕಳಕಳಿ ಇರೋರು, ಸಮರ್ಥರು ಭಾಳಷ್ಟು ಜನ ಇದ್ದಾರೆ. ಅವ್ರಿಗೆ ಅವಕಾಶ ಸಿಗುವಂಗೆ ಮಾಡಬೇಕು, ಇಂಥವ್ರನ್ನ ತಪ್ಪಿಸ್ಬೇಕು. ಇದು ನನ್ನ ಕಳಕಳಿ. ಈ ಕಳಕಳಿ ನಿಮ್ಗೆ ಅರ್ಥ ಆಗುತ್ತೆ ಅಂತಂದು ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ. ಓಕೆ, ನಮಸ್ಕಾರ.